ಲ್ಲಿ ನಾಲ್ಕು ಪರ್ಸೆಂಟನ್ನು ಮೀ ಏನು ಮೀಸಲಿಡಬೇಕನ್ನುವಂಥ ಅತ್ಯಂತ ಅಪ್ರಬುದ್ಧ ಮತ್ತು ಒಂದು ಕೋಮನ್ನು ತುಷ್ಟೀಕರಣ ಮಾಡುವಂಥ ಒಂದು ಏನೇ ನಿರ್ಣಯವನ್ನು ಇವತ್ತು ಸಿದ್ದರಾಮಯ್ಯನವ್ರ ಸರ್ಕಾರ ಏನು ಕೈಗೊಂಡಿದೆ ಇದು ಏನು ತೋರಿಸ್ಕೊಡ್ತದೆ ಅಂದರೆ ಕೇವಲ ಮುಸ್ಲಿಮರ ಓಲೈಕೆಯಲ್ಲೇ ಈ ಒಂದು ಸರ್ಕಾರ ಹೋಗ್ತಾ ಇದೆ ಹತ್ತು ಸಾವಿರ ಕೋಟಿ ಕೊಡ್ತೀನಿ ಮುಸ್ಲಿಮರಿಗೆ ಪ್ರತ್ಯೇಕವಾಗಿ ನಾನು ಗುತ್ತಿಗೆ ಇದರಲ್ಲಿ ನಾಲ್ಕು ಪರ್ಸೆಂಟ್ ಕೊಡ್ತೀನಿ ಎಲ್ಲ ಸಂವಿಧಾನ ವಿರೋಧಿ ಆದಂಥ ನೀತಿ ಯಾಕಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರು ಮೊದಲು ಯಾರು ಹೇಳಿದರು ಏನಂದರೆ ಅಲ್ಪಸಂಖ್ಯಾತ ಇಲಾಖೆನೇ ಇರಬಾರ್ದು ಅಂತೇಳಿ ಸಮಾನತೆ ಅನ್ನೋವಂಥದ್ದು ಅಲ್ಪಸಂಖ್ಯಾತರ ಬೇರ್ಪಡಿಸಬಾರ್ದು ಅಲ್ಪಸಂಖ್ಯಾತ ನಿಗಮನೂ ಮಾಡಬಾರ್ದು ಅಂತೇಳಿ ಅವಾಗ ಅಂಬೇಡ್ಕರ್ ಅವರು ಹೇಳಿದರು ಇವತ್ತೇನು ಅಂಬೇಡ್ಕರ್ ಅವ್ರ ಬಗ್ಗೆ ಸಂವಿಧಾನ ಬಗ್ಗೆ ಏನು ಮಾತಾಡ್ತಾರೆ ಕಾಂಗ್ರೆಸ್ನವರು ಇವತ್ತು ಅಂಬೇಡ್ಕರ್ ಅವರ ಎಲ್ಲ ಅವರ ಆಶಯಗಳಿಗೆ ಅವರ ವಿಚಾರಗಳಿಗೆ ವಿರೋಧವಾಗಿ ನಡ್ಕೊಳ್ತಾ ಇದ್ದಾರೆ ಇದನ್ನು ನಾಳೆ ವಿಧಾನಸಭೆಯಲ್ಲೂ ನಾವು ಪ್ರಶ್ನೆ ಮಾಡ್ತೀವಿ ಕಾನೂನಾತ್ಮಕ ಹೋರಾಟ ಮಾಡೋದ್ರ ಬಗ್ಗೆ ನಮ್ಮ ಏನ ನ್ಯಾಯವಾದಿಗಳ ಜೊತೆಗೆ ಚರ್ಚೆ ಮಾಡಿ ಮುಂದಿನ ರಾಜ್ಯಾದ್ಯಂತ ಇದರ ಬಗ್ಗೆ ನಾವು ಹೋರಾಟ ಮಾಡ್ತೀವಿ ಯಾಕಂದರೆ ಈ ರೀತಿ ಒಂದು ಕೊಮನ್ನ ತೃಷ್ಟಿಕರಣ ಮಾಡುವಂಥದ್ದು ರಾಜ್ಯ ಸರ್ಕಾರದ ನಿಲುವು ನಿಜಕ್ಕೂ ಕರ್ನಾಟಕದ ಶಾಂತಿ ಭಂಗ ಮಾಡುವಂಥ ಕೆಲಸ ಇವತ್ತು ಕಾಂಗ್ರೆಸ್ ಮಾಡ್ತಾ ಇದೆ ಇದನ್ನು ನಾವು ಭವಿಷ್ಯದಲ್ಲಿ ನ್ಯಾಯಾಂಗ ಮತ್ತು ಜನರ ಮಧ್ಯದಲ್ಲಿ ಹೋಗಿ ಇದನ್ನು ನಾವು ಪ್ರಶ್ನೆ ಮಾಡ್ತೀವಿ ನಿನಗೆ ಕೂತೋರು ದೊಡ್ಡ ಲೀಡ್ರ್ ಇದ್ರಿ ಏನು ರೀ ಆ ಸ್ವಾಮಿಗಳು ಯಾರು ಅವ್ರು ಯಾವ ಯಾವ ಡ್ರೆಸ್ ಹಾಕಿದ್ರು ಆ ಸ್ವಾಮುಗಳ ಮುಖನೇ ನೋಡಿರಲಿಲ್ಲ ಎಲ್ಲ ರೆಡಿಮೇಡ್ ಹಾಕ್ಕೊಂಡು ಬಂದು ಕೂತಿದ್ರೆ ಅಲ್ಲಿ ಯಾರೂ ಒಬ್ಬರು ಪ್ರತಿಷ್ಠಿತ ಇರಲಿಲ್ಲ ಪ್ರತಿಷ್ಠಿತ ವ್ಯಕ್ತಿಗಳಿರಲಿಲ್ಲ ಅದು ವಿಜೇಂದ್ರನಿಗೆ ಹೆಂಗೆ ಮಾಡಿದ್ದು ಏನು ಬೇರೆ ಇದೆ ಜಗತ್ತಿಗೆ ಗೊತ್ತಿಲ್ಲ ವಿಜೇಂದ್ರಗೆ ಹೆಂಗೆ ನಿನ್ನೆ ಲಿಂಗಾಯತರ ಸಭೆ ಮಾಡ್ಯಾರ ನಮ್ಮ ಯಡಿಯೂರಪ್ಪನವರು ಲಿಂಗಾಯತರು ಅಂತೂ ಹೇಳ್ಕೊಂಡಿಲ್ಲ ಹಾಗಾದರೆ ಲಿಂಗಾಯತರ ಸಭೆ ಯಾಕೆ ಮಾಡ್ತಾಯಿದ್ರಿ ರಾತ್ರಿ ಯಾಕೆ ಶಾಮನೂರು ಶಿವಶಂಕರಪ್ಪನವ್ರ ಮನೆಗೆ ಹೋಗಿದ್ರಿ ಶಾಮನೂರು ಶಿವಶಂಕರಪ್ಪ ಬೆಂಬಲ ಯಾಕೆ ಕೇಳಿದ್ರು ವೀರಶೈವ ಮಹಾಸ ಅಂದ್ರೆ ನೀವು ಇಬ್ಬರು ಕೂಡಿ ರಾಜ್ಯದಲ್ಲಿ ಕಾಂಗ್ರೆಸ್ ಮತ್ತು ಬಿ ಜೆ ಪಿಗೆ ಒಂದು ರೀತಿ ವೀರಶೈವ ಲಿಂಗಾಯತರ ಒಂದು ಕಾರ್ಡನ್ನು ಉಪಯೋಗ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ರಿ ನಿಮ್ಮನ್ನಂತ್ರಿ ವೀರಶೈವ ಲಿಂಗಾಯತರು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ ವೀರ್ಸಲಿಂಗಾತರಿಸುವಂಥ ಮೀಸಲಾತಿಯನ್ನು ಈ ರಾಜ್ಯದಲ್ಲಿ ಯಾರಾದರೂ ತಪ್ಪಿಸಿದರೆ ಅದು ಯಡಿಯೂರಪ್ಪ ವಿಜೇಂದ್ರ